ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಅಕ್ಷಯ ತೃತೀಯ ಬಂದ್ಬಿಟ್ಟು ಪ್ರತಿ ವರ್ಷ ಶುಕ್ಲ ಪಕ್ಷದ ತೃತೀಯ ದಿನ ಒಂದು ಆಚರಿಸಲಾಗ್ತದೆ. ಪ್ರತಿ ವರ್ಷವೂ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಇದು ಹಬ್ಬನ ಆಚರಣೆ ಮಾಡಲಾಗ್ತದೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯಕ್ಕೆ ವಿಶೇಷವಾದ ಒಂದು ಮಹತ್ವನೇ ಇದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಜನರು ಅಕ್ಷಯ ತೃತೀಯ ಹಬ್ಬದಂದು ಚಿನ್ನ ಅಥವಾ ಬೆಳ್ಳಿ ಆಭರಣಗಳನ್ನು ಖರೀದಿಸ್ತಾರೆ. ಈ ದಿನದಂದು ಚಿನ್ನ ಖರೀದಿಸಿದರೆ ಸಂಪತ್ತು ಹೆಚ್ಚಾಗುತ್ತದೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಜೊತೆಗೆ ಶುಭ ಆಗುತ್ತೆ ಅಂತಲೂ ಕೂಡ ಹೇಳಲಾಗ್ತದೆ. ಈ ಹಬ್ಬದ ದಿನ ಧನ, ಧಾನ್ಯ ಹಾಗೂ ಧಾನ್ಯಕ್ಕೆ ಸಂಬಂಧಿಸಿದಂತೆ ಸೇರಿದ ಹಬ್ಬನೇ ಅಂತಲೇ ಹೇಳ್ಬೋದು. ಈ ದಿನ ಅಂದರೆ ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ತುಂಬ ಶುಭ ದಿನ ಅಂತಲೇ ಹೇಳ್ತಾರೆ. ಅದು ಜೀವನದುದ್ದಕ್ಕೂ ಶಾಶ್ವತವಾದ ಫಲ ನೀಡ್ತದೆ ಅಂತ ಹೇಳಲಾಗ್ತದೆ. ಆದರೆ ಧಾನ್ಯ, ಚಿನ್ನ ಖರೀದಿಸೋದ್ರಿಂದ ಶುಭವಾಗಿದ್ದರೂ ಕೂಡ ಈ ದಿನ ಕೆಲವು ಕೆಲಸ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಯಾಕೆಂದರೆ ನಾವು ಚಿನ್ನ ಅಥವಾ ಧನ ಧಾನ್ಯ ತಗೊಳ್ಳೋದ್ರಿಂದ ನಮಗೆ ವರ್ಷ ಪೂರ್ತಿ ನಮಗೆ ಹೇಗೆ ದ್ವಿಗುಣ ಆಗುತ್ತೆ ಅಂತ ನಂಬ್ಕೊಂಡಿರ್ತೀವೋ ಹಾಗೆ ಕಷ್ಟಗಳು ಕೂಡ ದ್ವಿಗುಣ ಆಗುತ್ತೆ ಅಂತಲೇ ಹೇಳಲಾಗ್ತದೆ. ಹಾಗೆ ಒಳ್ಳೆಯದಾಗೋದನ್ನು ಮಾಡಬೇಕೇ ಹೊರತು ನಾವು ಯಾವಾಗಲೂ ಕೆಟ್ಟದ್ದನ್ನು ದ್ವಿಗುಣಗೊಳ್ಳೋದನ್ನು ನಾವು ಯಾವತ್ತೂ ಕೂಡ ಮಾಡಬಾರ್ದು ಅಲ್ವಾ? ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡಬೇಕೇ ಹೊರತು ಯಾವತ್ತೂ ನೆಗೆಟಿವ್ ಥರ ಥಿಂಕಿಂಗ್ ಮಾಡಬಾರ್ದು. ಅದಕ್ಕೋಸ್ಕರನೇ ಯಾವತ್ತು ಒಳ್ಳೆಯದನ್ನು ಒಳ್ಳೆಯದನ್ನು ಯೋಚಿಸಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಒಳ್ಳೇದು ನೋಡಬೇಕು ಅಂತೀವಲ್ಲ, ಹಾಗೆಯೇ ಈ ಹಬ್ಬದ ದಿನ ನಾವು ಏನೆಲ್ಲ ಮಾಡ್ತೀವೋ ಅದು ವರ್ಷ ಪೂರ್ತಿ ಆಗುತ್ತೆ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರನೇ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನು ಹೇಳ್ಬೇಕು, ಅಂದರೆ ಮಾತಾಡಬೇಕು, ಕೆಟ್ಟದನ್ನು ಮಾತಾಡಬಾರ್ದು. ಈ ಥರ ಎಲ್ಲ ನಾವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಹಿರಿಯರು ಹೇಳೋ ಪ್ರಕಾರ ಈ ದಿನದಂದು ಮಾಡಿದ ಎಲ್ಲ ಒಳ್ಳೆ ಕಾರ್ಯಗಳು ಉತ್ತಮ ಫಲ ನೀಡುತ್ತೆ ಅಂತಲೇ ಹೇಳ್ತಾರೆ. ಆದರೆ ಈ ದಿನ ಮಾಡಿದ ತಪ್ಪು ಕೆಲಸ ನಮ್ಮ ಜೀವನದುದ್ದಕ್ಕೂ ಕಷ್ಟವನ್ನು ಕೊಡ್ತದೆ ಅಂತಲೂ ಕೂಡ ಹೇಳ್ತಾರೆ. ಹೌದು, ಕೇವಲ ಚಿನ್ನ, ಬೆಳ್ಳಿ, ಸಂಪತ್ತು, ಧನ, ಧಾನ್ಯ ಡಬಲ್ ಆಗೋದಿಲ್ಲ. ಅದರ ಜೊತೆಗೆ ನಾವು ಮಾಡೋ ಕರ್ಮಗಳು, ಕೆಲಸಗಳು, ಕೆಟ್ಟ ಇದು ಏನೇ ಆಗಿರ್ಬೋದು ಅದು ಕೂಡ ಡಬಲ್ ಆಗುತ್ತೆ ಅಂತಲೇ ಹೇಳಲಾಗ್ತದೆ. ಹಾಗಾದರೆ ನಾವು ಆ ದಿನ ಏನನ್ನು ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಅಕ್ಷಯ ತೃತೀಯದ ದಿನ ಅಂದರೆ ಈ ಅಕ್ಷಯ ತೃತೀಯ ದಿನ ಅನ್ನೋದು ಒಂದು ಪವಿತ್ರವಾದ ದಿನ ಅಂತಲೇ ಹೇಳ್ತಾರೆ. ಅಂದು ನಾವು ಯಾವುದೇ ರೀತಿಯ ಸುಳ್ಳನ್ನು ಯಾರಿಗೂ ಕೂಡ ಹೇಳಬಾರ್ದು ಅಂತಲೇ ಹೇಳ್ತಾರೆ. ಹೌದು, ಅಕ್ಷಯ ತೃತೀಯ ಈ ಪವಿತ್ರ ದಿನದಂದು ನಾವು ಸುಳ್ಳನ್ನು ಹೇಳಬಾರದು. ಹೌದು, ಮೊದಲನೇದಾಗಿ ಏನನ್ನು ಮಾಡಬಾರ್ದು ಅಂತ ತಿಳ್ಕೊಂಡ್ರಿ ಅಲ್ವಾ? ಹೌದು, ನಾವು ಮಕ್ಕಳಿಗೂ ಕೂಡ ಇದನ್ನೇ ನಾವು ಹೇಳಿಕೊಡಬೇಕು. ಈ ರೀತಿ ಸುಳ್ಳು ಹೇಳೋದ್ರಿಂದ ಒಬ್ಬರು ಅನಗತ್ಯವಾಗಿ ನೊಂದ್ಕೋತಾರೆ ಅಂತಲೇ ಹೇಳ್ಬೋದಲ್ವಾ? ಹೌದು, ನಾವು ಹೇಳೋ ಒಂದು ಸುಳ್ಳು ಬೇರೆಯವ್ರಿಗೆ ಅದು ತುಂಬಾ ನೋವು ತರುವಂಥ ಒಂದು ವಿಷಯ ಆಗಿರ್ಬೋದು ಅಲ್ವಾ? ಹಾಗಾಗಿ ನಾವು ಒಂದು ಸುಳ್ಳನ್ನು ಹೇಳಬಾರ್ದು. ಯಾಕೆಂದರೆ ಅದು ನಮ್ಮ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಹೆಚ್ಚಿಸ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಅಂದು ಸುಳ್ಳನ್ನು ಹೇಳಬಾರ್ದು. ಅಂದು ಮಾತ್ರ ಅಲ್ಲ, ನಾವು ಜೀವನದಲ್ಲಿ ಸಾಧ್ಯ ಆದಷ್ಟು ಸ್ವಲ್ಪ ಸುಳ್ಳನ್ನು ಹೇಳಬಾರ್ದು ಅಂತಲೇ ಹೇಳ್ಬೋದು. ಕೆಲವ್ರು ಕೇಳ್ಬೋದು, ಏನು ಅವತ್ತು ಮಾತ್ರ ಸುಳ್ಳು ಹೇಳಬಾರ್ದು, ಬಾಕಿ ದಿನ ಎಲ್ಲ ಹೇಳ್ಬೋದಾ ಅಂತ. ಖಂಡಿತವಾಗಿಯೂ ಇಲ್ಲ. ಯಾವತ್ತೂ ಕೂಡ ನಾವು ಸತ್ಯವಂತರಾಗೇ ಇರಬೇಕು. ಸಂದರ್ಭಕ್ಕೆ ತಕ್ಕನಾಗಿ ಅಂದರೆ ಒಂದೊಂದು ಸಲ ಸಣ್ಣ ಪುಟ್ಟ ಸುಳ್ಳುಗಳನ್ನ ಹೇಳಬೇಕಾಗತ್ತೆ. ಅಂಥದನ್ನು ಬಿಟ್ಟರೆ ನಾವು ಬೇರೆ ಯಾವುದೇ ರೀತಿಯಾದಂತಹ ಒಂದು ಸುಳ್ಳು ಮೋಸವನ್ನು ಮಾಡಬಾರ್ದು ಜೀವನದಲ್ಲಿ. ನೆಕ್ಸ್ಟ್ ನಾವು ಬಿಟ್ಟು ಎರಡನೇದಾಗಿ ನಾವು ಏನು ಮಾಡಬಾರ್ದು ಅಂತ ನೋಡೋಣ ಬನ್ನಿ. ಈ ದಿನ ವಿಶೇಷವಾದ ಪುಣ್ಯ ದಿನ ಅಂತಲೇ ಹೇಳ್ಬೋದು. ಹೌದು, ಅಕ್ಷಯ ತೃತೀಯ ದಿನ ಬಂದ್ಬಿಟ್ಟು ಒಂದು ವಿಶೇಷವಾದ ಪುಣ್ಯ ದಿನ ಅಂತಲೇ ಹೇಳ್ತಾರೆ. ಹಾಗಾಗಿ ಅಕ್ಷಯ ತೃತೀಯ ದಿನದಂದು ಮಾಂಸಾಹಾರ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಹೌದು, ನಾವು ಅಂದು ಯಾವುದೇ ರೀತಿಯ ನಾನ್ ವೆಜ್ಜನ್ನು ತಿನ್ನಬಾರ್ದು. ಅದಕ್ಕೋಸ್ಕರ ಹೇಳೋದು ಅಕ್ಷಯ ತೃತೀಯ ದಿನ ಯಾವುದೇ ರೀತಿಯ ಮಾಂಸಾಹಾರ ಸೇವನೆ ಮಾಡಬಾರ್ದು ಅಂತ. ಹಾಗೆಯೇ ಮದ್ಯ ಸೇವನೆ ಕೂಡ ಮಾಡಬಾರ್ದು, ಅದನ್ನು ಪೂರ್ತಿ ತ್ಯಜಿಸಬೇಕು ಅಂತಲೇ ಹೇಳ್ತಾರೆ. ಆ ದಿನ ಹೀಗೆ ಮಾಡಿದರೆ ಲಕ್ಷ್ಮಿಗೆ ಕೋಪ ಬಂದು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅಕ್ಷಯ ತೃತೀಯ ದಿನ ಯಾವುದೇ ಮಾಂಸಾಹಾರ ಹಾಗೂ ಮದ್ಯ ಸೇವೆಯನ್ನು ಮಾಡದೇ ಇರೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಅಂದು ಸಾಮಾನ್ಯವಾಗಿ ಯಾರೂ ಕೂಡ ಮಾಡೋದಿಲ್ಲ, ಆದರೆ ಯಾರಿಗೆಲ್ಲ ಗೊತ್ತಿರೋದಿಲ್ಲೋ ಅವರು ದಯವಿಟ್ಟು ಅಂದು ಮಾಡಬೇಡಿ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಅಂದು ಬಸವ ಜಯಂತಿ ಕೂಡ ಇರೋದ್ರಿಂದ ಯಾರೂ ಕೂಡ ಮಾಡೋದಿಲ್ಲ. ಆದರೆ ಕೆಲವರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಅಂಥವ್ರಿಗೆ ಈ ವಿಷಯವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಅಕ್ಷಯ ತೃತೀಯ ದಿನ ಬಸವ ಜಯಂತಿ ಕೂಡ ಬರೋದ್ರಿಂದ ಅಂದು ಕೆಲವರಿಗೆ ಒಂದು ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ಜೋರಾಗಿ ಮಾಡುವವರು ಕೂಡ ಇರ್ತಾರೆ ಬಸವ ಜಯಂತಿಯನ್ನು.
ಹಳ್ಳಿ ಕಡೆಗಳಲ್ಲೆಲ್ಲ ಅಂದು ದನ ಕರುಗಳಿಗೆ ವಿಶೇಷವಾದ ಒಂದು ಅಲಂಕಾರನೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು, ಅಂದು ದನ ಕರುಗಳೆಲ್ಲ ಮೈನೆಲ್ಲ ನೀಟಾಗಿ ಅಂದರೆ ತುಂಬ ಶುದ್ಧವಾಗಿ ಮಾಡಿಬಿಟ್ಟು ಅದುಗಳ ಅವುಗಳಿಗೆ ಅಲಂಕಾರನ ಮಾಡ್ತಾರೆ. ಹಾಗೆ ಅವುಗಳನ್ನು ಮೆರವಣಿಗೆ ಕೂಡ ಮಾಡ್ತಾರೆ. ಈ ಪ್ರತೀತಿ ತುಂಬ ಕಡೆ ಈಗಲೂ ಕೂಡ ಇದೆ. ಯಾರೆಲ್ಲ ಕಡೆ ನಿಮ್ಮ ಈ ಥರ ಇದೆ ನೋಡೋಣ, ಕಮೆಂಟಲ್ಲಿ ತಿಳಿಸಿ ತಿಳ್ಕೊಳ್ಳೋಣ. ಎರಡು ಕೆಲಸಗಳನ್ನು ಮಾಡಬಾರ್ದು ಅಂತ ತಿಳ್ಕೊಂಡಿ ಅಲ್ವಾ? ಮುಂದೆ ಬಂದುಬಿಟ್ಟು ನಾವು ಮೂರನೇ ತಪ್ಪು ಏನು ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ ಬನ್ನಿ. ಹೌದು, ಇಷ್ಟು ಹೇಳಿದ್ನಲ್ಲ ಅಷ್ಟು ಮಾತ್ರ ಅಲ್ಲದೆ ಅಕ್ಷಯ ತೃತೀಯ ದಿನದಂದು ನಾವು ಯಾರಿಗೂ ಸಾಲ ಕೂಡ ಕೊಡಬಾರ್ದು ಅಂತಲೇ ಹೇಳ್ತಾರೆ. ಹೌದು, ನಾವು ಅಂದು ಯಾರಿಗೂ ಕೂಡ ದುಡ್ಡನ್ನು ಕೂಡ ಕೊಡಬಾರ್ದು. ಯಾಕೆಂದರೆ ಅದು ನಮಗೆ ಹಿಂತಿರುಗಿ ಬರುವುದು ಸ್ವಲ್ಪ ಅಸಾಧ್ಯ ಅಂತಲೇ ಹೇಳ್ಬೋದು. ಇದರಿಂದ ಲಕ್ಷ್ಮಿ ಮನೆ ಬಿಟ್ಟು ಹೋಗಿ ಮನೆಯಲ್ಲಿ ಬಡತನ, ಸಂಕಷ್ಟ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಲೇ ಹೇಳ್ತಾರೆ. ಹೌದು, ಲಕ್ಷ್ಮಿ ಮನೆಯಲ್ಲಿರೋ ಲಕ್ಷ್ಮಿನ ಅಂದು ನಾವು ಹೊರಗೆ ಕಳಿಸಿದಂತಾಗ್ತದೆ. ಅದಕ್ಕೋಸ್ಕರನೇ ಅಕ್ಷಯ ತೃತೀಯ ದಿನ ಯಾರಿಗೂ ಕೂಡ ಸಾಲ ಅಂತ ಯಾರಿಗೂ ಕೂಡ ಕೊಡಬಾರ್ದು. ತಿಳ್ಕೊಂಡ್ರಿ ಅಲ್ವಾ? ಅಕ್ಷಯ ತೃತೀಯ ದಿನ ನಾವು ಯಾವೆಲ್ಲ ಕೆಲಸ ಮಾಡಬಾರ್ದು ಅಂತ ನಾವು ವಿಡಿಯೋದಲ್ಲಿ ಹೇಳಿದ್ದೇವೆ. ಯಾರಿಗೆಲ್ಲ ಇಷ್ಟ ಆಯಿತೋ ದಯವಿಟ್ಟು ಅವರು ಒಂದು ಲೈಕ್ ಮಾಡಿ. ಹಾಗೆಯೇ ಅಕ್ಷಯ ತೃತೀಯ ದಿನ ಯಾರೂ ಕೂಡ ಈ ಮೂರು ತಪ್ಪುಗಳನ್ನು ಮಾಡದೆ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ ಧನ ಧಾನ್ಯ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಎಲ್ಲರ ಸಂಪತ್ತು ದ್ವಿಗುಣಗೊಳ್ಳಲಿ ಅಂತ ಕೂಡ ಪ್ರಾರ್ಥಿಸೋಣ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಎಲ್ಲರಿಗೂ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲರಿಗೂ ಕೂಡ ಸ್ವಲ್ಪ ಯೂಸ್ಫುಲ್ ಆಗಿದೆ ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂದರೆ ಕೆಲವರಿಗೆ ಕೆಲವು ವಿಷಯಗಳು ತಿಳಿದಿರೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಎಲ್ಲರೂ ಕೂಡ ವಿಷಯನ ತಿಳ್ಕೊಳ್ಳಿ, ದೇವರ ಕೃಪೆಗೆ ಪಾತ್ರರಾಗಲಿ ಅಂತ ಬಯಸೋಣ ಅಲ್ವಾ? ಅದಕ್ಕೋಸ್ಕರನೇ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅವರ ಜ್ಞಾನವನ್ನು ಹೆಚ್ಚಿಸೋಣ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.